ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ 10ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. 6ನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, SS, maths ಮತ್ತು ಹಿಂದಿ ಈ 4 ವಿಷಯಗಳಲ್ಲಿ ಕೂಡ ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಪ್ರಶ್ನೆಗಳ ಉತ್ತರಗಳಿದಾವೆ. ಅವುಗಳ ಲಿಂಕನ್ನು ನಾನು ಏನು ಮಾಡಿದ್ದೀನಿ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ತಾವೆಲ್ಲರೂ ಕೂಡ ಬಂದು ಒಂದ್ಸರಿ ಪ್ಲೇಲಿಸ್ಟ್ ಲಿಂಕನ್ನು ಚೆಕ್ ಮಾಡಿ, ಆ ವಿಡಿಯೋಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಶೀರ್ಷಿಕೆ 10 ಪ್ರಜಾಪ್ರಭುತ್ವ ಚಟುವಟಿಕೆಗಳು. ಮೊದಲ ಪ್ರಶ್ನೆ, ನಿಮ್ಮ ತರಗತಿ ಕೋಣೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಉದಾಹರಣೆಯಾಗಿದೆ ಎಂದಾದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಯಾವೆಲ್ಲ ಅಂಶಗಳು ನಿಮ್ಮ ತರಗತಿ ಕೋಣೆಯಲ್ಲಿ ನಡೆಯುತ್ತವೆ ತಿಳಿಸಿ. ಸಮಾನತೆ, ಜಾತ್ಯತೀತ, ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಈ ನಾಲ್ಕು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಂಶಗಳು ನಮ್ಮ ತರಗತಿಗಳಲ್ಲಿ ನಾವು ನೋಡ್ತೀವಿ. ಪ್ರಶ್ನೆ 2, ಕಥೆಯನ್ನು ಓದಿ ಈ ಕಥೆಗೆ ಸಂಬಂಧಿಸಿದಂತೆ ನೀಡಿರೋ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕೇಳಿದ್ದಾರೆ. ಅದರಲ್ಲಿ ಮೊದಲ ಪ್ರಶ್ನೆ ಇದೆ, ಈ ಕಥೆಯಲ್ಲಿ ರಾಜನ ನಂತರ ಯಾರಿಗೆ ಪಟ್ಟ ಕಟ್ಟಲಾಯಿತು ಅಂತಕ್ಕಂಥ ಪ್ರಶ್ನೆ ಇತ್ತು. ಅದರ ಉತ್ತರ ರಾಜನ ನಂತರ ಆತನ ಹಿರಿಯ ಮಗನಿಗೆ ಏನ್ ಮಾಡ್ತಾರಪ್ಪ ಅಂದ್ರ ಪಟ್ಟವನ್ನ ಕಟ್ತಾರೆ ಅಂತಕ್ಕಂಥದ್ದು ತಾವುಗಳು ಉತ್ತರಗಳನ್ನ ಬರಿಬೇಕಿತ್ತು. ಇನ್ನ ಎರಡನೇ ಪ್ರಶ್ನೆ ಇದೆ, ಅಣ್ಣ ತಮ್ಮಂದಿರ ಜಗಳದಿಂದ ಆದ ಪರಿಣಾಮಗಳು ಏನು? ಉತ್ತರ ಅಣ್ಣ ತಮ್ಮಂದಿರ ಜಗಳದಿಂದ ಏನಾಗ್ತದಪ್ಪ ಅಂದ್ರ ಜನರ ಆಳ್ವಿಕೆ ಅಂದರೆ ಪ್ರಜಾಸತ್ತಾತ್ಮಕ ಆಳ್ವಿಕೆ ಜಾರಿಗೆ ಬರ್ತದೆ. ಪ್ರಶ್ನೆ 3, ಎಲ್ಲಾ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರ ಯಾವುದು ಅಂತ ಕೇಳಿದ್ದಾರೆ. ಅಂದ್ರೆ ಅಗತ್ಯ ಕಾನೂನುಗಳನ್ನು ರೂಪಿಸಿ ಅವುಗಳನ್ನು ಎಲ್ಲರೂ ಪಾಲಿಸಲು ಬದ್ಧರಾಗೋದು ಎಲ್ಲ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಆಗ್ತದ. ನಾಲ್ಕನೇದು, ಈ ಕಥೆಯಲ್ಲಿ ನೀವು ಇಷ್ಟಪಟ್ಟ ಅಂಶಗಳು ಯಾವುವು ಅಂತ ಕೇಳಿದರೆ ಒಟ್ಟಾರೆ ಆ ಕಥೆಯಲ್ಲಿ ಏನಾಗ್ತದಪ್ಪ ಅಂದ್ರ ಈ ಪ್ರಜಾಪ್ರಭುತ್ವದ ಆಳ್ವಿಕೆ ಜಾರಿ ಆಗ್ತದ. ಆ ಪ್ರಜಾಪ್ರಭುತ್ವದ ಆಳ್ವಿಕೆ ಜಾರಿ ಆದದ್ದೇ ಒಂದು ಇಷ್ಟಪಟ್ಟವಾಗಿರ್ತಕ್ಕಂಥ ಒಂದು ಆ ಕಥೆಯ ಮುಖ್ಯವಾಗಿರ್ತಕ್ಕಂಥ ಅಂಶಗಳು ಅಂತ ನಾವೇನ್ ಮಾಡ್ತೀವಿ ಹೇಳ್ತೀವಿ. ಇನ್ನು ಪ್ರಶ್ನೆ 3, ಪ್ರಜಾಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವೇತರ ಸರ್ಕಾರಗಳಿರುವ ದೇಶಗಳನ್ನು ಪಟ್ಟಿ ಮಾಡಿ. ನಾವು ಪ್ರಜಾಪ್ರಭುತ್ವ ರಾಷ್ಟ್ರಗಳನ್ನು ಭಾರತದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಅಮೆರಿಕಾ, ಕೆನಡಾ ಮತ್ತಿತರ ದೇಶಗಳಲ್ಲಿ ಕಾಣ್ತೀವಿ. ಬಟ್ 4 ಮೇನ್ ಆಗಿರ್ತಕ್ಕಂಥ ದೇಶಗಳು. ಅದೇ ಥರ ಪ್ರಜಾಪ್ರಭುತ್ವೇತರ ರಾಷ್ಟ್ರಗಳನ್ನು ನಾವು ನೋಡೋದಾದ್ರೆ ಅದು ಉತ್ತರ ಕೊರಿಯಾ, ಸೌದಿ ಅರೇಬಿಯಾ, ಜೋರ್ಡಾನ್ ಅಂತಕ್ಕಂಥ ಮತ್ತಿತರ ದೇಶಗಳಲ್ಲಿ ಕೂಡ ಪ್ರಜಾಪ್ರಭುತ್ವೇತರ ರಾಷ್ಟ್ರಗಳು ಇದ್ದಾವೆ. ಪ್ರಶ್ನೆ 4, ಈ ಕೆಳಗೆ ನೀಡಿರೋ ಕೋಷ್ಟಕದಲ್ಲಿ ರಾಜಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವದ ಪ್ರಮುಖ ವ್ಯತ್ಯಾಸಗಳನ್ನು ತುಂಬಿರಿ ಅಂತಕ್ಕಂಥ ಪ್ರಶ್ನೆ ಇದೆ. ಈ ಕಡೆ ರಾಜಪ್ರಭುತ್ವದ ಬರಿಬೇಕು, ಈ ಕಡೆ ಪ್ರಜಾಪ್ರಭುತ್ವದ ಬರಿಬೇಕು. ರಾಜಪ್ರಭುತ್ವದಲ್ಲಿ ಆಡಳಿತ ರಾಜನಿಂದ ಕೂಡಿರ್ತದ, ನಿರ್ಧಾರಗಳನ್ನು ರಾಜನೇ ತೆಗೆದುಕೊಳ್ತಾನೆ. ಬಟ್ ಪ್ರಜಾಪ್ರಭುತ್ವದಲ್ಲಿ ಜನಪ್ರತಿನಿಧಿಗಳಿಂದ ಆಡಳಿತ ನಡೀತದ, ಚುನಾಯಿತ ಪ್ರತಿನಿಧಿಗಳ ಸರ್ವಾನುಮತದಿಂದ ನಿರ್ಧಾರವನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ತೆಗೆದುಕೊಳ್ತಾರೆ.
ಐದನೇ ಪ್ರಶ್ನೆ ಚರ್ಚಿಸಿ ಅಂತ ಇದೆ. ಒಂದು ವೇಳೆ ಭಾರತದಲ್ಲೂ ರಾಜಪ್ರಭುತ್ವವಿದ್ದರೆ ಏನಾಗುತ್ತಿತ್ತು? ನಿಮ್ಮ ದೃಷ್ಟಿಯಲ್ಲಿ ಭಾರತಕ್ಕೆ ಯಾವ ಮಾದರಿಯ ಪ್ರಭುತ್ವ ಸೂಕ್ತವೆನಿಸುತ್ತದೆ? ನಿಮ್ಮ ಅಭಿಪ್ರಾಯಗಳನ್ನು ತರಗತಿಯಲ್ಲಿ ಚರ್ಚಿಸಿ. ಎಸ್, ಅವುಗಳನ್ನು ಏನು ಮಾಡ್ಲಿಕ್ಕೆ ಹೇಳಿದ್ದಾರೆ? ಬರೀಲಿಕ್ಕೆ ಹೇಳಿದ್ದಾರೆ. ಏನು ಬರಿಬಹುದು ನೋಡಿ, ರಾಜಪ್ರಭುತ್ವ ಇತ್ತಂತಂದ್ರೆ ನಾವು ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಪಡಿತಿರ್ಲಿಲ್ಲ. ಆಮೇಲೆ ನೀತಿ ನಿಯಮಗಳ ನಿರ್ಧಾರ ಎಲ್ಲವೂ ಕೂಡ ರಾಜನ ಕೈಯಲ್ಲೇ ಇರ್ತದ. ಜನರು ಶೋಷಣೆಗೆ, ಎಸ್, ದಬ್ಬಾಳಿಕೆಗೆ ಒಳಪಡ್ತಾರೆ. ಪ್ರಜೆಗಳಲ್ಲಿ ಸಮಾನತೆ ಕಾಣಬರೋದಿಲ್ಲ. ಎಸ್, ಒಂದೊಂದು ಜಾತಿ ಒಂದೊಂದು ಧರ್ಮದವರನ್ನ ಎತ್ತಿ ಕಟ್ತಾರೆ. ಮುಂದೆ ಯಾವುದೇ ಜನಪರ ಆಡಳಿತಗಳನ್ನ ಜನ ಏನ್ ಮಾಡುವಂಗಿಲ್ಲ, ನಿರೀಕ್ಷೆ ಮಾಡುವಂಗಿಲ್ಲ ರಾಜಪ್ರಭುತ್ವದ ಆಡಳಿತದಲ್ಲಿ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ 6, ಈ ಕೆಳಗೆ ನೀಡಿರೋ ವೃತ್ತದಲ್ಲಿ ಪ್ರಜಾಪ್ರಭುತ್ವದ ಲಕ್ಷಣಗಳನ್ನ ಹಾಗೂ ಚೌಕದಲ್ಲಿ ಇತರೆ ಪ್ರಭುತ್ವದ ಲಕ್ಷಣಗಳನ್ನ ಬರೆಯಿರಿ. ವೃತ್ತದಲ್ಲಿ ಇಲ್ಲಿರೋದು ಪ್ರಜಾಪ್ರಭುತ್ವದ ಲಕ್ಷಣಗಳು. ಮೊದಲನೇದು ಜನರ ತೀರ್ಪಿಗೆ ಮನ್ನಣೆ, ಮೂರನೇದು ಎಲ್ಲರಿಗೂ ಸಮಾನ ಅವಕಾಶ, ನಾಲ್ಕನೇದು ಚುನಾವಣೆ ಮೂಲಕ ನಾಯಕನ ಆಯ್ಕೆ. ಬಟ್ ಇತರೆ ಪ್ರಭುತ್ವದ ಲಕ್ಷಣಗಳು ಯಾವಪ್ಪ ಅಂದ್ರೆ ಪ್ರಜೆಗಳ ಹಕ್ಕು ಕಸಿದುಕೊಳ್ಳೋದು, ಆಮೇಲೆ ದಿನಪತ್ರಿಕೆ ಸರ್ಕಾರದ ಗೊಂಬೆ, ಜನ ಕಲ್ಯಾಣಕ್ಕೆ ಯಾವುದೇ ಪ್ರೋತ್ಸಾಹ ಇಲ್ಲ. ಇವು ಇತರೆ ಪ್ರಭುತ್ವದ ಲಕ್ಷಣಗಳು ಆಗ್ತಾವೆ. ಪ್ರಶ್ನೆ 7, ನಿಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ತನ್ನು ರಚಿಸಲು ಅನುಸರಿಸುವ ಹಂತಗಳನ್ನು ಬರೀರಿ. ಸೊ ಮೊದಲಿಗೆ ಸಂಘ ಸಮಿತಿಗಳನ್ನು ಘೋಷಣೆ ಮಾಡ್ತಾರೆ, ರಚಿಸ್ತಾರೆ. ಆಮೇಲೆ ಚುನಾವಣಾ ಅಧಿಸೂಚನೆ ಪ್ರಕಟ ಮಾಡ್ತಾರೆ, ನಾಮಪತ್ರ ಸಲ್ಲಿಕೆ ಆಗ್ತದ, ಮತದಾನ ಆಗ್ತದ, ಮತ ಎಣಿಕೆ ಆಗ್ತದ. ಲಾಸ್ಟ್ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿ ಅವರವರ ಸಂಘ ಸಮಿತಿಗಳಿಗೆ ಕೆಲಸಗಳನ್ನು ಮಾಡ್ತಾರೆ. ಪ್ರಶ್ನೆ 8, ಈ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಅಂತ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಕೇಳಿದಾರ. ಚುನಾವಣೆಯಲ್ಲಿ ಅಕ್ಷರಸ್ಥರಿಗೆ ಮಾತ್ರ ಮತದಾನ ಮಾಡೋ ಅವಕಾಶ, ಅದು ತಪ್ಪು. ಮಹಿಳೆಯರು ಸಹ ಚುನಾವಣೆಗೆ ನಿಲ್ಲಬಹುದು, ಸರಿ. 18 ವರ್ಷ ತುಂಬಿದ ಎಲ್ಲಾ ಪ್ರಜೆಗಳು ಚುನಾವಣೆಯಲ್ಲಿ ಮತದಾನ ಮಾಡಬಹುದು, ಸರಿ. ಮತದಾನ ನಮ್ಮ ನಾಗರಿಕ ಹಕ್ಕು, ಅದು ಕೂಡ ಸರಿ ಅಂತ ನಾವೇನ್ ಮಾಡಬಹುದು, ಉತ್ತರ ಬರೀಬಹುದು. ಪ್ರಶ್ನೆ 9, ಚಿತ್ರ ನೋಡಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಮಹಿಳೆಯರು ಏತಕ್ಕಾಗಿ ಸಾಲಿನಲ್ಲಿ ನಿಂತಿದ್ದಾರೆ? ಉತ್ತರ, ಮತದಾನ ಮಾಡಲು. ಎರಡನೇದು, ಮಹಿಳೆಯರ ಕೈಯಲ್ಲಿರುವ ಚೀಟಿ ಯಾವುದು ಅಂತ ಕೇಳಿದರೆ ಅದಿರೋದು ಮತದಾರರ ಗುರುತಿನ ಚೀಟಿ ಅಂತಕ್ಕಂಥ ನಿಮ್ಮ ಉತ್ತರ ಆಗಬೇಕು. ಪ್ರಶ್ನೆ 3, ಈ ಚೀಟಿಯನ್ನ ಎಲ್ಲೆಲ್ಲಿ ಬಳಸ್ತಾರೆ? ನೋಡಿ, ಎಲ್ಲಾ ಸರ್ಕಾರದ ಸೌಲಭ್ಯಗಳನ್ನು ಪಡಿಲಿಕ್ಕೆ ಇವತ್ತು ಏನ್ ಮಾಡ್ತಾರಪ್ಪ ಅಂದ್ರ ಸರ್ಕಾರ ಈ ಮತದಾರರ ಗುರುತಿನ ಚೀಟಿಯನ್ನ ಅಧಿಕೃತ ದಾಖಲೆಯಾಗಿ ಬಳಕೆ ಮಾಡ್ತಾ ಇದೆ. ಈ ಚೀಟಿಯನ್ನ ಎಲ್ಲಿ ಪಡಿಬಹುದು ಅಂತ ಕೇಳಿದರೆ ಆಯಾ ತಾಲೂಕಿನ ಏನಾಗಿರ್ತಾರಪ್ಪ ಅಂದ್ರ ಸಹಾಯಕ ಚುನಾವಣಾಧಿಕಾರಿ ಅಂತ ತಹಶೀಲ್ದಾರ್ ಇರ್ತಾರ. ಅಲ್ಲಿ ಚುನಾವಣಾ ಶಾಖೆಗಳಿರ್ತಾವ. ಆ ಚುನಾವಣಾ ಶಾಖೆಯ ವಿಭಾಗಗಳಿಂದ ನಾವೇನ್ ಮಾಡಬಹುದು, ನಮ್ಮ ಮತದಾರರ ಗುರುತಿನ ಚೀಟಿಗಳನ್ನ ಪಡಿಬಹುದು. ಪ್ರಶ್ನೆ 5, ನಿಮ್ಮ ಬಳಿ ಈ ಚೀಟಿ ಇದೆಯೇ? ಇಲ್ಲದೆ ಹೋದರೆ ಏಕೆ ನಿಮಗೆ ಈ ಚೀಟಿ ನೀಡಿಲ್ಲ ಅಂತ ಕೇಳಿದಾರೆ. ನೋಡಿ, ಸೊ ನಿಮ್ಮ ಹತ್ರ ಚೀಟಿ ಇರೋದಿಲ್ಲ, ಇಲ್ಲಿ ನಾನು ಇದೆ ಅಂತ ಬರ್ದಿದ್ದೀನಿ, ಬಟ್ ನಿಮ್ಗೆ ಇರೋದಿಲ್ಲ, ಏಕೆಂದ್ರೆ ನೀವು ಮತದಾರ ಅಲ್ಲ.
ಮತದಾನ ಮಾಡಲಿಕ್ಕೆ 18 ವರ್ಷ ವಯಸ್ಸು ಬೇಕು. 18 ವರ್ಷ ವಯಸ್ಸಾದ ನಂತರ ಹೆಸರು ಮತದಾನ ಪಟ್ಟಿಯಲ್ಲಿ ಇದ್ರೆ ಮತದಾರರ ಗುರುತಿನ ಚೀಟಿ ಕೊಡ್ತಾರೆ. ಹಿರಿಯರು ಇಲ್ಲಿ ನಾನು ಅನ್ಕೊಂಡು ಬರ್ದಿದ್ದೇನೆಂದ್ರೆ ನನ್ನ ಕಡೆ ಎಸ್ ಈಗ ಗುರುತಿನ ಚೀಟಿ ಇದೆ, ನಿಮ್ಮ ಕಡೆ ಚೀಟಿ ಇಲ್ಲ, ಏಕೆಂದ್ರೆ ನೀವು ಮತದಾರ ಅಲ್ಲ ಅಂತ ಬರೀರಿ. ಆರನೇ ಪ್ರಶ್ನೆ, ನಿಮ್ಮ ಮನೆಯಲ್ಲಿ ಈ ಚೀಟಿ ಇದ್ದರೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಅದರಲ್ಲಿರುವ ಯಾವ ಯಾವ ಅಂಶಗಳು ಪ್ರಿಂಟ್ ಆಗಿವೆ ಎಂಬುದನ್ನು ತಿಳಿದು ಕೆಳಗೆ ಬರೆಯಿರಿ. ಮೊಟ್ಟ ಮೊದಲಿಗೆ ಏನಿರ್ತದಪ್ಪ ಅಂದ್ರೆ ಹೆಸರು ಇರ್ತದ, ಪೂರ್ಣ ಹೆಸರು ಇರ್ತದ, ಕೆಳಗಡೆ ತಂದೆ ಹೆಸರು ಕೂಡ ಇರ್ತದ. ಆಮೇಲೆ ಲಿಂಗ ಇರ್ತದ, ವಯಸ್ಸು ಇರ್ತದ, ಮೇಲೆ ಈ ಮತದಾರರ ಗುರುತಿನ ಚೀಟಿ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ದಾಖಲಿಸಿರ್ತಾರ. ಒಟ್ಟು ಒಂದು 5 ಮಾಹಿತಿಗಳು ಏನಾಗಿರ್ತಾವ ಚುನಾವಣಾ ಗುರುತಿನ ಚೀಟಿಯಲ್ಲಿ ಇರ್ತಾವ. 10ನೇ ಪ್ರಶ್ನೆ, ನೀವು ನಿಮ್ಮ ಶಾಲೆಯ ಸಂಸತ್ತಿನ ಚುನಾವಣಾ ಅಭ್ಯರ್ಥಿಯಾಗಿ ಮತದಾರರಿಗೆ ನೀಡೋ ಆಶ್ವಾಸನೆಗಳನ್ನು ಪಟ್ಟಿ ಮಾಡಿ. ಸೊ ವಿಶೇಷವಾಗಿ ಏನ್ ಹೇಳ್ತಾರೆ, ಎಲ್ರಿಗೂ ಪ್ರವಾಸಕ್ಕೆ ಕರೆದುಕೊಂಡು ಹೋಗ್ತೀನಿ, ವಿಭಿನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತೀನಿ, ಒಟ್ಟಾರೆ ಮಾದರಿ ಶಾಲೆ ಮಾಡಲಿಕ್ಕೆ ಪಣ ತೊಡ್ತೀನಿ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಆಶ್ವಾಸನೆಗಳನ್ನ ಕೊಡ್ತಾರೆ. ಇನ್ನ ಪ್ರಜಾಪ್ರಭುತ್ವದ ಯಶಸ್ವಿಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತಕ್ಕಂಥ ವಿಷಯದ ಕುರಿತು ಪ್ರಬಂಧ ಬರಲಿಕ್ಕೆ ಹೇಳಿದ್ದಾರೆ. ಸೊ ಇಲ್ಲಿ ಪ್ರಬಂಧ ಇದೆ. ಅಂದ್ರೆ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದು ನಾಗರಿಕರು ಮತದಾನದ ಮೂಲಕ ಅಧಿಕಾರವನ್ನ ಚಲಾಯಿಸಲು ಸರ್ಕಾರದ ಉಲ್ಲೇಖವನ್ನ ಉಲ್ಲೇಖಿಸ್ತದ. ಅಂದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವಕ್ಕೆ ವಿಶೇಷ ಸ್ಥಾನನೇ ಇದೆ. ಅದಲ್ಲದೆ ಭಾರತ ನಿಸ್ಸಂದೇಹವಾಗಿ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ. ಅಲ್ಲದೆ ಭಾರತದ ಪ್ರಜಾಪ್ರಭುತ್ವ ಭಾರತ ಸಂವಿಧಾನದಿಂದನೇ ಬಂದಿದೆ. ಬ್ರಿಟಿಷರ ವಸಾಹತುಶಾಹಿ ಆಳ್ವಿಕೆಯಿಂದ ಬಳಲಿದ ನಂತರ ಭಾರತ ಅಂತಿಮವಾಗಿ 1947ರಲ್ಲಿ ಪ್ರಜಾಪ್ರಭುತ್ವ ದೇಶವಾಗ್ತದ. ಅತ್ಯಂತ ಗಮನಾರ್ಹವಾದದ್ದು, ಸ್ವಾತಂತ್ರ್ಯ ನಂತರ ಭಾರತೀಯ ಪ್ರಜಾಪ್ರಭುತ್ವ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆಗಳನ್ನ ಏನ್ ಮಾಡ್ತದಪ್ಪ ಅಂದ್ರ ನಮಗೆ ಕೊಡ್ತದ ಅಂತಕ್ಕದ್ದನ್ನ ನೀವೇನ್ ಮಾಡ್ಬೇಕಾಗಿತ್ತು ಅಲ್ಲಿ ಬರಿಬೇಕಿತ್ತು ಫಸ್ಟ್ ಪ್ಯಾರಾಗ್ರಾಫ್. ಇನ್ನ ನಮ್ಮ ಭಾರತೀಯ ಪ್ರಜಾಪ್ರಭುತ್ವದ ವೈಶಿಷ್ಟ್ಯಗಳಂದ್ರೆ ಸಾರ್ವಭೌಮತ್ವ. ಅಂದ್ರೆ ಸಾರ್ವಭೌಮತ್ವ ಹೊರಗಿನ ಹಸ್ತಕ್ಷೇಪವಿಲ್ಲದೆ ತನ್ನ ಮೇಲೆ ಆಡಳಿತ ಮಂಡಳಿಯ ಸಂಪೂರ್ಣ ಅಧಿಕಾರ ಇರ್ತದ. ಇದಲ್ಲದೆ ಭಾರತೀಯ ಪ್ರಜಾಪ್ರಭುತ್ವದಲ್ಲಿ ಜನರು ಅಧಿಕಾರವನ್ನ ಚಲಾಯಿಸ್ತಾರೆ. ಅತ್ಯಂತ ಗಮನಾರ್ಹವಾದದ್ದು, ಭಾರತದ ಜನರು ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ. ಈ ಪ್ರತಿನಿಧಿಗಳು ಸಾಮಾನ್ಯ ಜನರಿಗೂ ಕೂಡ ಏನಾಗಿರ್ತಾರಪ್ಪ ಅಂದ್ರ ಜವಾಬ್ದಾರರು ಆಗಿರ್ತಾರೆ. ಭಾರತದ ಪ್ರಜಾಪ್ರಭುತ್ವ ರಾಜಕೀಯ ಸಮಾನತೆಯ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತದ. ಅದಲ್ಲದೆ ಮೂಲಭೂತವಾಗಿ ಎಲ್ಲ ನಾಗರಿಕರು ಕಾನೂನಿನ ಮುಂದೆ ಸಮಾನರು. ಅತ್ಯಂತ ಗಮನಾರ್ಹವಾದದ್ದು, ಧರ್ಮ, ಜಾತಿ, ಪಂಥ, ಜನಾಂಗ, ಪಂಗಡ ಇತ್ಯಾದಿಗಳ ಆಧಾರದ ಮೇಲೆ ಯಾವುದೇ ತಾರತಮ್ಯ ಇಲ್ಲ. ಪ್ರತಿಯೊಬ್ಬ ಭಾರತೀಯ ನಾಗರಿಕ ಸಮಾನ ರಾಜಕೀಯ ಹಕ್ಕುಗಳನ್ನು ಅನುಭವಿಸ್ತಾನೆ ಅಂತಕ್ಕದ್ದನ್ನ ಬರಿಬೇಕಿತ್ತು. ಇಷ್ಟಿತ್ತು 6ನೇ ತರಗತಿ ಸಮಾಜ ವಿಜ್ಞಾನದ 10ನೇ ಶೀರ್ಷಿಕೆಯ ಉತ್ತರಗಳು. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ.